ನನಗರಿವಿಲ್ಲದಂತೆ ನನ್ನ ಬೆರಳುಗಳು ಜೋಡಿಸಲ್ಪಟ್ಟಿವೆ.
ಓಹೋ.
ಕೈ ಮುಗಿದಿದ್ದೇನೆ, ಬೆನ್ನು ಬಾಗಿಸಿದ್ದೇನೆ, ತಲೆಯನ್ನು ತಗ್ಗಿಸಿದ್ದೇನೆ.
ಹಾ ಹಾ
ನನ್ನ ಪರಿಚಯವನ್ನು ನನಗೆ ಹೇಳಬೇಕು. ಅಲ್ಲಿ ಕಾಣುತ್ತಿರುವ ಗಿರಿ ಯಾವುದು ಅಂತ ಕೇಳ್ತಾ ಇದ್ದೆ.
ಹೌದು.
ಋಷ್ಯಮೂಕ.
ಹಾ ಇದೆಯಾ?
ಅದೇ ಪ್ರಾಯಶಃ ಶಬರಿ ನಿನಗೆ ಸೂಚಿಸಿದಂತಹ ಸುಗ್ರೀವನಿರುವಂತಹ ತಾಣ ಋಷ್ಯಮೂಕ ಅದೇ.
ಹಾ ಹಾ ಹಾ
ಓ ಅಲ್ಲಿ ಇಳುಕುತ್ತಿರುವ ವಾನರಾಧಿಪ
ಹಾ ಹಾ
ವಾಲಿಯ ಸೋದರ ಸುಗ್ರೀವ ಅಂದ್ರೆ ಅವನೇ.
ಓಹೋ. ಅವನೇ?
ವಾಲಿ ಸುಗ್ರೀವರು ನನಗೆ ಮಾವಂದಿರು,
ಹೌದಾ?
ಕಪಿವೀರರು.
ಹಾ
ವಾಲಿ ಸುಗ್ರೀವರ ತಂಗಿಯ ಮಗನ
ಹಾ
ನನ್ನ ತಾಯಿಯ ಹೆಸರು ಅಂಜನಾದೇವಿ.
ಹಾ
ಸೂರ್ಯಪುತ್ರನಾದಂತಹ
ಹಾ
ಅಂಜನೆಯ ಮಗನಾದಂತಹ ಹನುಮ ಅಂತ ನನ್ನ ಹೆಸರು.
ಹ್ಮ್ ಓಹೋ.
ಪರಿಚಯ ಆಯಿತೇ?
ಹನುಮಂತ ನೀನು.
ನಾನು ಹನುಮ. ಆ
ಮರುಳು ಮಾತನ್ನಾಡನು ಸುರುವುದೇನನು. ಮರುಳು ಮಾತನ್ನಾಡನು ಸುರುವುದೇನನು ಕೆರಳುತ್ತ ಬ್ರಹ್ಮಚಾರಿ ಮರುತ ಸಂಜಾತನ ಬಗೆಯ ಕೇಳಿರುವೆ, ಮರುತ ಸಂಜಾತನ ಬಗೆಯ ಕೇಳಿರುವೆ, ಭೀಕರ ಕಳೆವತನು ಹನುಮಂತನು.
ಅಲ್ಲ, ನಾನು ನಿನಗೆ ಸಿಕ್ಕಿದ್ದೇನೆ ಅಪರೂಪ.
ಆ
ನನ್ನನ್ನು ಇಷ್ಟೊಳಗೆ ಕಾಣಲಿಲ್ಲ ನೀನು.
ಆ ಇಲ್ಲ.
ನೀನು ಹಾಗೆ ನಿನ್ನನ್ನು ನಾನು ಇಷ್ಟೊಳಗೆ ಕಾಣಲಿಲ್ಲ.
ಆ
ಅಪರೂಪವಾದಂತಹ ಒಂದು ಪರಿಚಯ ನಮ್ಮಂದಾದದ್ದು.
ಆ
ಅಲ್ಲ, ಒಂದು ಒಬ್ಬ ಸಿಕ್ಕಿದ ಅಂತ ಹೇಳಿದ್ರೆ ಅವನನ್ನು ಪರಿಚಯ ಮಾಡಬೇಕು ಅಂತ ಆಗಿದೆ.
ಆ
ಯಾರ್ಯಾರ ಹೆಸರೆಲ್ಲ ಹೇಳಿ ಈ ರೀತಿಯಾಗಿ ಹೊರಟಿಲ್ಲ ನೀನು.
ಆ
ಯಾಕಂದ್ರೆ ನೀನು ಬರುವಾಗ ನೀನು ಸರಿ ನೋಡಿದ್ದೆ ನಾನು.
ಆ
ಬಾಲಬ್ರಹ್ಮಚಾರಿಯಾಗಿದ್ದೀನಿ.
ಆ
ಬಾಲಬ್ರಹ್ಮಚಾರಿಯಾದಂತಹ ನೀನು ಈಗ ಹೇಳುತ್ತೀ, ವಾಲಿಸುಗ್ರೀವರಿಗೆ ನಾನು ಅಳಿಯ, ಅವರ ತಂಗಿಯ ಮಗ ಹನುಮಂತ ಅಂತ ಹೇಳ್ತೀನಿ.
ಆ ಆ ಆ ಆ
ಅಲ್ಲ, ಹನುಮಂತನ ಬಗ್ಗೆ ನಾನು ತಿಳಿಯದೆ ಹೋಗಿದ್ದೇನೆ ಅಂತ ಯೋಚನೆ ಮಾಡಿದ್ದೇನೆ ನೀನು.
ಆ
ಹನುಮಂತನ ಬಗ್ಗೆ ಬಹಳಷ್ಟು ನಾನು ತಿಳಿದುಕೊಂಡವನೇ ಇದ್ದೇನೆ.
ಏನು?
ಹನುಮಂತ ಎಂದರೆ ಏನು?
ಆ
ಅವನದ್ದಾದಂಥ ಕಾಯ ಅಂದರೆ ಏನು?
ಆ
ಬಹಳವಾದಂಥ ಕೊಬ್ಬಿದ ಕಾಯ.
ಆ ಆ
ಹಾಗೆ ಅವನು ವಜ್ರಕಾಯನು ಹೌದು.
ಆ
ಅಂತಹ ಒಬ್ಬ ಯೋಗ್ಯತಾವಂತನಾದಂತಹ ಮಹಾಕಾಯದಿಂದ ಹುಟ್ಟಿರುವಂತಹ ಹನುಮಂತ ಅವನು ಎಲ್ಲಿ?
ಆ ಆ
ಈ ಸಣ್ಣ ಬಾಲಕನಾದಂತಹ ಒಂದು ಬ್ರಹ್ಮಚಾರಿ ಆದಂತ ನೀನು ಎಲ್ಲಿ ಅಜಗಜಾಂತರವಾದಂತಹ ಒಂದು ವ್ಯತ್ಯಾಸವನ್ನು ನಾನು ಇಲ್ಲಿ ಕಾಣ್ತೇನೆ ಅಂತ ಆದ್ರೆ ನೀನು ಹನುಮಂತ ಅಂತ ಹೇಳಿದ್ರೆ ನಾನು ನಂಬಲಿಕ್ಕೆ ಆಗ್ತದ?
ಆ ಆ
ಹಾಗಾಗಿ ಇದು ಮರಳು ಮಾತು ಅಂತ ಹೇಳ್ಬೇಕಾಗ್ತದೆ ನಿನ್ನಲ್ಲಿ.
ಇದು ಸುಳ್ಳಲ್ಲ, ಇದು ಸತ್ಯವೇ.
ಇದು ಸುಳ್ಳಲ್ಲದಿದ್ರೆ ಮತ್ತೆ ಸತ್ಯವ?
ಈಗ ನೀವು ಹೇಳಿದ್ದು ಸತ್ಯ.
ನಿಜ ವೇಷವಿದ ನೋಡು ಹನುಮಂತ ನಿನ್ನ. ಆ ನಿಜ ವೇಷವಿದ ನೋಡು ಹನುಮಂತ ನಿನ್ನ ಭಜಕನಾಗಿರುವೆನಯ್ಯ. ನಿಜ ವೇಷವಿದ ನೋಡು ಹನುಮಂತನ ನಿನ್ನ ಭಜಕನಾಗಿರುವೆನಯ್ಯ. ಅಜಸುರಾದಿಗಳು ಪೂಜಿಸುವಂತ ಪಾದದ, ಅಜಸುರಾದಿಗಳು ಪೂಜಿಸುವಂತ ಪಾದದ ನಿಜ ಸೇವೆ ನೀಡೋ ರಾಮ ಸಮರ ನಿಧಿ ಮಾರ. ನಿಜ ವೇಷವಿದ ನೋಡು ಹನುಮಂತ ನಿನ್ನ ಭಜಕನಾಗಿರುವೆನಯ್ಯ.
ಶ್ರೀರಾಮಚಂದ್ರ, ಸುಗ್ರೀವನ ಸಚಿವನಾಗಿ ನಾನು ಮಾಡಬೇಕಾದಂತಹ ಕರ್ತವ್ಯ ನಿರ್ವಹಣೆಯಲ್ಲಿ ನನ್ನ ವೇಷವನ್ನು ಬದಲು ಮಾಡುವಂತಹ ಅನಿವಾರ್ಯತೆ ನನಗೆ ಒದಗಿತು. ಆದರೆ ನೀನೆಂದಂತೆ ನಾನು ಬಾಲ ಬ್ರಹ್ಮಚಾರಿ, ನಾನು ಬ್ರಹ್ಮಚಾರಿ. ಆ ಬ್ರಹ್ಮಚಾರಿಗೆ ಬಾಲ ಇಲ್ಲ. ನೋಡು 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 ನೋಡು,
ಹಾ, ಬಾಲ ಇದ್ದ ಬ್ರಹ್ಮಚಾರಿ.
ಈಗ ನಾನು ಬಾಲ ಇರುವ ಬ್ರಹ್ಮಚಾರಿಯ ರೂಪದಲ್ಲಿದ್ದೇನೆ. ಇದು ನನ್ನ ನಿಜ ರೂಪ. ಅಂಜನೆಯ ಕಂದ ವಾಯುಪುತ್ರ ಹನುಮಂತ ಎನ್ನುವುದೇ ನನ್ನ ನಾಮಧೇಯ. ಪ್ರಭು, ಈ ಸ್ಥಿತಿಯಲ್ಲಿ ನಾನಿರುವಾಗ ನಿಮ್ಮ ಮುಖ ನೋಡುವ ತವಕಕ್ಕಿಂತಲೂ ಹೆಚ್ಚಾಗಿ ನಿಮ್ಮ ಪಾದಪದ್ಮಗಳನ್ನು ಮತ್ತೆ ಮತ್ತೆ ನೋಡಬೇಕು ಎಂದು
ಹೌದು, ಬಹಳ ಎತ್ತರದಿಂದ ನೋಡಬೇಕಾಗ್ತದೆ ನಾನು.
ನೀವು ತಲೆ ಎತ್ತಿ ನನ್ನನ್ನು ನೋಡುವುದಕ್ಕೆ ಪ್ರಯತ್ನಿಸಿದರೂ ಕೂಡ ನಾನು ನಿಮ್ಮ ಮುಖವನ್ನು ನೋಡುವುದಲ್ಲ, ನಿಮ್ಮ ಪವಿತ್ರ ಪಾದಪದ್ಮಗಳಿಗೆ ನನ್ನ ಪೂಜೆ.
ಹೌದು ಹೌದು ಹಾ ಹಾ
ಅಜ, ಬ್ರಹ್ಮಾದಿಗಳೇ ನಿನ್ನನ್ನು ಪೂಜಿಸಿದ್ದಾರೆ.
ಹಾ ಓ ಹಾ
ಅಂತಹ ಪಾದ, ಸುರರು ಪೂಜಿಸಿದಂತಹ ಪಾದ, ಆ ಪಾದ ತಟದಲ್ಲಿ ಕೈ ಮುಗಿದು ನಿಲ್ಲುವಂತಹ ಯೋಗ ಭಾಗ್ಯವನ್ನು ಪಡೆದ ನಾನೇ ಹನುಮಂತ, ಹನುಮಂತ.
ಹಾ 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 ಸಾಕಯ್ಯ, ಬೆಳೆದಿದ್ದು ಸಾಕು.
ಸಾಕಯ್ಯ ಬೆಳೆದುದೋ ಭೂವ್ಯೋಮ ಪಾತಾಳ. ಆ ಆ ಆ ಸಾಕಯ್ಯ ಬೆಳೆದುದೋ ಭೂವ್ಯೋಮ ಪಾತಾಳ, ಲೋಕವ ನಡುಗಿಸಿದೆ. ಏಕದೇವರ ಬಂದವ ಧರಿಸು, ಈ ವೇಗದ ಮತಿಗೆಂದು ನಿನಗೆ ಬಂತು. ಸಾಕಯ್ಯ ಬೆಳೆದುದೋ ಭೂವ್ಯೋಮ ಪಾತಾಳ, ಲೋಕವ ನಡುಗಿಸಿದೆ.
ಹನುಮಂತ, ಸಾಕಯ್ಯ ಸಾಕು, ಬೆಳೆದದ್ದು ಸಾಕು, ಮುಗೀತು.
ಆ ಆ
ಯಾಕಂದ್ರೆ ನೀನು ಬಿಟ್ಟರೆ ಮತ್ತು ಬೆಳೆಯುತ್ತಲೇ ಇರ್ತಿ, ಬೆಳೆಯುತ್ತಲೇ ಇರ್ತಿ.
ನಿನಗೂ ಸಾಕೆನಿಸುತ್ತೇನೆ.
ಯಾಕಂದ್ರೆ ಇಂತಹ ಕಾಯವನ್ನು ಕಂಡ್ರೆ ಬೇರೆ ಯಾರಾದರೂ ಕಂಡ್ರೆ ಹೆದರಬೇಕು.
ಆ ಆ
ನಿನಗಂತೂ ಹೆದರಿಕೆ ಆಗುವುದಿಲ್ಲ.
ಆ
ಆದರೆ ನೀನು ಬೆಳೆದದ್ದು ಸಾಕು. ಯಾಕೆ ಭೂವ್ಯೋಮ ಪಾತಾಳವನ್ನು ಕೂಡ ಒಮ್ಮೆಗೆ ನಡುಗಿಸುತ್ತೆ ಈ ಬೆಳವಣಿಗೆ.
ಆ ಆ ಆ
ಹಾಗಾಗಿ ಈಗ ನನಗೆ ಸಂಪೂರ್ಣವಾದಂತಹ ಒಂದು ವರವ ಕೊಡು.
ಆ.
ಈ ಮುಖವ.